ಅದು ಸರ್ಕಾರಿ ಭೂಮಿ. ಅದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿದೆ. ಫೈನಲ್ ನೋಟಿಫಿಕೇಶನ್ನು ರಕ್ತ ಬರ್ತಾ ಇದೆಯಲ್ಲ, ನೋವು. ಫೈನಲ್ ನೋಟಿಫಿಕೇಶನ್ ಅಯ್ಯೋ ಅದಕ್ಕೆ ಅಷ್ಟೇ. ಅದರಿಂದ ಇಲ್ಲಿ ಇವತ್ತು ಈ ಸರ್ಕಾರ ರಾಜ್ಯದ ಸಂಪತ್ತನ್ನು ಲೂಟಿಯನ್ನು ಮಾಡ್ತಾ ಇದ್ದಾರೆ. ಆ ಲೂಟಿಯನ್ನು ಮಾಡಿರ್ತಕ್ಕಂಥದ್ದನ್ನು ಬಂಡಧೈರ್ಯದಿಂದ ಬಂಡಧೈರ್ಯದಿಂದ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೇಂದ್ರ ಸಚಿವರಾಗಿರುವಂಥ ಎಚ್ ಡಿ ಕುಮಾರಸ್ವಾಮಿಯವರ ಆರೋಗ್ಯ ಸಮಸ್ಯೆ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹೃದಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಯನ್ನ ಅವರು ಈ ಹಿಂದಿನಿಂದಲೂ ಕೂಡ ಫೇಸ್ ಮಾಡ್ತಿದ್ದಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಸ್ತ್ರಚಿಕಿತ್ಸೆ ಅಂಥದ್ದೆಲ್ಲವೂ ಕೂಡ ಆಗಿದೆ. ಆಗಾಗ ವೇದಿಕೆಯಲ್ಲಿ ಸ್ವತಃ ಕುಮಾರಸ್ವಾಮಿ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ ಇವತ್ತು ದಿಢೀರ್ ಎನ್ನುವಂತೆ ಕುಮಾರಸ್ವಾಮಿಯವರ ಮೂಗಿನಲ್ಲಿ ನಿರಂತರವಾಗಿ ರಕ್ತಸ್ರಾವ ಆಗಿದೆ. ಒಂದಷ್ಟು ಹೊತ್ತುಗಳ ಕಾಲ ಸುತ್ತಮುತ್ತ ಇದ್ದಂಥವರು ತೀರಾ ಆತಂಕಕ್ಕೆ ಈಡಾಗಿದ್ದಾರೆ. ಗಾಬರಿಯಿಂದ ಎಲ್ಲರೂ ಕೂಡ ನೋಡೋದಿಕ್ಕೆ ಶುರು ಮಾಡಿಕೊಂಡ್ರು. ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಎರಡೂ ಪಕ್ಷದವರ ಸಮನ್ವಯ ಸಭೆ ಇತ್ತು. ಸಮನ್ವಯ ಸಭೆ ಆದ ನಂತರ ಈಗಾಗಲೇ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರಲ್ಲ ಮೈಸೂರಿನವರೆಗೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ, ಯಡಿಯೂರಪ್ಪ ಸೇರಿದಂತೆ ಸಾಕಷ್ಟು ನಾಯಕರು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ರು. ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಕುಮಾರಸ್ವಾಮಿ ಬೆಳಗ್ಗೆಯಿಂದಲೂ ಕೂಡ ಇವತ್ತು ಆಕ್ಟಿವ್ ಆಗಿದ್ದಾರೆ. ಅದರಲ್ಲೂ ಕೂಡ ಕೇಂದ್ರ ಸಚಿವರಾದ ಬಳಿಕ ಸ್ವಲ್ಪ ಜಾಸ್ತಿನ ಆಕ್ಟಿವ್ ಆದ ರೀತಿಯಲ್ಲೂ ಕೂಡ ಕಾಣಿಸ್ತಿದ್ದಾರೆ. ಹೀಗಾಗಿ ಅವರ ಮುಖದಲ್ಲೂ ಕೂಡ ಬಳಲಿಕೆ ಕಾಣಿಸ್ತಾ ಇತ್ತು. ಸುದ್ದಿಗೋಷ್ಠಿಯಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ಮೂಗಿನಲ್ಲಿ ರಕ್ತಸ್ರಾವ ಆಗೋದಿಕ್ಕೆ ಶುರುವಾಯಿತು. ಆರಂಭದಲ್ಲಿ ಯಾರೂ ಕೂಡ ಗಮನಿಸಿರಲಿಲ್ಲ, ಆದರೆ ಮಾಧ್ಯಮಗಳ ಕ್ಯಾಮ್ರಾದಲ್ಲಿ ಅದೆಲ್ಲವೂ ಕೂಡ ಕಾಣಿಸೋದಿಕ್ಕೆ ಶುರುವಾಯಿತು. ಕುಮಾರಸ್ವಾಮಿ ಅವರು ಅದನ್ನ ಮರೆಮಾಚೋದಿಕ್ಕೆ ಪ್ರಯತ್ನ ಪಟ್ಟರು. ಅವರ ಕೈಯಲ್ಲಿದ್ದಂಥ ಕರ್ಚೀಫ್ನ ಮೂಲಕ ಮೂಗನ್ನ ಪದೇ ಪದೇ ಒತ್ತಿಡಿಯೋದಿಕ್ಕೆ ಶುರು ಮಾಡಿಕೊಂಡ್ರು. ಆದರೆ ದಿಢೀರಂತ ರಕ್ತಸ್ರಾವ ಜಾಸ್ತಿ ಆಗೋದಿಕ್ಕೆ ಶುರುವಾಯಿತು. ಅದಾದ ಬಳಿಕ ಕುಮಾರಸ್ವಾಮಿ ಅವರು ಎಷ್ಟೇ ಕರ್ಚೀಫ್ನಲ್ಲಿ ಮೂಗನ್ನ ಹಿಡ್ಕೊಂಡ್ರು ಕೂಡ ರಕ್ತ ಎಲ್ಲವೂ ಕೂಡ ಮೈ ಮೇಲೆ ಬೀಳೋದಿಕ್ಕೆ ಶುರುವಾಯಿತು. ಅವರು ಬಿಳಿ ಶರ್ಟ್ ಅನ್ನ ತೊಟ್ಟಿದ್ರಲ್ಲ, ಅದೆಲ್ಲವೂ ಕೂಡ ಕೆಂಪಗಾಗೋದಿಕ್ಕೆ ಆರಂಭ ಆಯಿತು. ಪಕ್ಕದಲ್ಲೇ ಇದ್ದಂಥ ಬಿ ಎಸ್ ಯಡಿಯೂರಪ್ಪನವರಂತೂ ತೀರಾ ಆತಂಕಕ್ಕೀಡಾಗಿ ಕುಮಾರಸ್ವಾಮಿ ಅವ್ರನ್ನ ನೋಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಯಾವಾಗ ರಕ್ತಸ್ರಾವ ಜಾಸ್ತಿ ಆಗೋದಕ್ಕೆ ಶುರುವಾಯಿತು, ನಿಖಿಲ್ ಕುಮಾರಸ್ವಾಮಿ ತಕ್ಷಣವೇ ಕುಮಾರಸ್ವಾಮಿ ಅವರನ್ನ ಜಯನಗರದ ಅಪೋಲೋ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸದ್ಯ ವೈದ್ಯರು ಮಾಹಿತಿ ನೀಡಿದ್ದಾರೆ, ತೀರಾ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ, ಅಂಥದ್ದೇನೂ ಕೂಡ ಆಗಿಲ್ಲ, ಅವರಿಗೆ ಚಿಕಿತ್ಸೆಯನ್ನ ಮುಂದುವರಿಸ್ತಾ ಇದ್ದೇವೆ ಅಂತ ಹೇಳಿ. ಹೀಗಾಗಿ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಯಾಕೆ, ಏನು, ಎತ್ತ ಅಂತ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಕುಮಾರಸ್ವಾಮಿಯವರಿಗೆ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಈ ಹಿಂದೆಯೇ ಹೃದಯ ಸಂಬಂಧಿ ಒಂದಷ್ಟು ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ದಾರೆ. ಶಸ್ತ್ರಚಿಕಿತ್ಸೆಯೂ ಕೂಡ ಆಗಿದೆ.
ಇತ್ತೀಚೆಗೂ ಕೂಡ ಆ ವಿಚಾರವನ್ನು ವೇದಿಕೆಯಲ್ಲಿ ಕುಮಾರಸ್ವಾಮಿ ಪ್ರಸ್ತಾಪ ಮಾಡಿದ್ರು, ನನಗೆ ಈ ರೀತಿಯಾಗಿ ಆಪರೇಷನ್ ಆಗಿದೆ ಹಾರ್ಟ್ಗೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ. ಇದೀಗ ಆ ಆಪರೇಷನ್ನ ಹಿನ್ನೆಲೆಯ ಕಾರಣಕ್ಕಾಗಿ ಈ ರೀತಿಯಾಗಿ ಮುಕ್ತ ಮೂಗಿನಲ್ಲಿ ರಕ್ತಸ್ರಾವ ಆಗಿದೆ. ನಾವು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರನ್ನ ಮಾತಾಡಿಸಿದಾಗ ಅವ್ರು ಹೇಳಿದ್ದು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ, ಆದ್ರೆ ಅವರು ಮಾತ್ರೆಯನ್ನ ಮರೆತಿರಬಹುದು, ಅಂದ್ರೆ ಡೈಲಿ ಮಾತ್ರೆಯನ್ನ ಸೇವಿಸಲೇಬೇಕು, ಅಥವಾ ಓವರ್ ಡೋಸ್ ಆಗಿರುವಂತ ಕಾರಣಕ್ಕಾಗಿ ಹೀಗಾಗಿರಬಹುದು ಅಂತ ಪ್ರಖ್ಯಾತ ಹೃದ್ರೋಗ ತಜ್ಞೆ ಮಾತಾಡಿದ್ದಾರೆ. ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ, ನಿಮಗೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ.
ಕುಮಾರಸ್ವಾಮಿ ಅವರಿಗೆ ಮೂಗಲ್ ರಕ್ತಸ್ರಾವ ಏನು ಕಾರಣ ಇರಬಹುದು ಮೇಡಮ್?
ಆ, ಕುಮಾರಸ್ವಾಮಿ ಅವ್ರಿಗೆ ಶರೀರ ಹೃದಯದಲ್ಲಿ ಮಹಾಧಮನಿ ಅಂತ ಅಯೋಟ ಅಂತೀವಿ, ಅದ್ರ ಬಾಗ್ಲಿದೆ ಅಲ್ಲ, ಅಯೋಟಿಕ್ ವ್ಯಾಲ್ನ ಕೃತಕವಾಗಿ ಹಾಕಿದ್ರು ಮೊದಲು ಆಪರೇಷನ್ ಮಾಡಿ.
ಹಾ ಓಕೆ. ಹಾ ಹಾ
ಅದು ಬ್ಲಾಕ್ ಆಯ್ತು ಅಂತ ಮುಂದೆ ಟ್ರಾನ್ಸ್ಕ್ಯಾಥೆಟರ್ ವ್ಯಾಲ್ ರಿಪ್ಲೇಸ್ಮೆಂಟ್ ಮಾಡಿದ್ರು, ಟ್ಯಾವರ್ ಅಂತೀವಿ.
ಹಾ
ಸೊ ಹಾಗಾಗಿ ಎರಡು ಸಲನೂ ಅವ್ರಿಗೆ ಕೃತಕವಾದಂಥ ಬಾಗಿಲು ಹಾಕಿದ್ದಾರೆ.
ಹಾ
ಈ ಕೃತಕ ಬಾಗಿಲು ನಮ್ಮ ಭಗವಂತ ಕೊಟ್ಟಂತ ಬಾಗಿಲಿಗೆ ವ್ಯತ್ಯಾಸ ಏನಂದ್ರೆ, ಇದು ಬ್ಲಾಕ್ ಆಗ್ಬೋದು, ಒಳಗಡೆಗೆ ರಕ್ತ ಹೆಪ್ಪುಗಟ್ಟಬಹುದು.
ಹಾ ಹ್ಮ್
ಹಾಗಾಗಿ ರಕ್ತ ಹೆಪ್ಪುಗಟ್ಟಬಾರ್ದು ಅಂತ ಅವ್ರಿಗೆ ಆಂಟಿಕೋಗ್ಯುಲೇಷನ್ ನ ಕೊಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್
ಈ ಆಂಟಿಕೋಗ್ಯುಲೇಷನ್ ಅಂತ ಬ್ಲಡ್ ಥಿನ್ನರ್, ಅದು ಔಷಧಿ.
ಹ್ಮ್ ಹ್ಮ್
ಸೊ ಅದನ್ನ ಮೇಂಟೈನ್ ಮಾಡೋಕ್ಕೆ ರೆಗ್ಯುಲರ್ಲಿ ಅವರು I N ಆರ್ನ ಟೂ ಪಾಯಿಂಟ್ ಫೈವ್ಗೆ ಮೇಂಟೈನ್ ಮಾಡಬೇಕು.
ಹ್ಮ್
ಆ ಟೂ ಪಾಯಿಂಟ್ ಫೈವ್ಗಿಂತ ಕಡಿಮೆ ಆಗಿ ಒನ್ ಒನ್ ಪಾಯಿಂಟ್ ಫೈವ್ ಬಂದರೆ ಅಲ್ಲಿ ಕ್ಲಾಟ್ ಆಗಿಬಿಟ್ಟು ಆ ಬಾಗಿಲು ವರ್ಕ್ ಮಾಡದೆ ಬ್ಲಾಕ್ ಆಗ್ಬೋದು.
ಓಕೆ. ಹ್ಮ್
ತುಂಬ ಜಾಸ್ತಿ ಆಗ್ಬಿಟ್ರೆ ಅದು ಆಂಟಿಕೋಗ್ಯುಲೇಷನ್ ಡೋಸ್ ಜಾಸ್ತಿ ಆಗಿ ಬ್ಲಡ್ ಥಿನ್ನಿಂಗ್ ಜಾಸ್ತಿ ಆದರೆ ಈ ಥರ ಬ್ಲೀಡಿಂಗ್ ಆಗತ್ತೆ.
ಹ್ಮ್
ಅದು ಮೂಗಲ್ಲಾಗ್ಬೋದು, ಬೇರೆ ಕಡೆ ಎಲ್ಲಾದರೂ ಆಗ್ಬೋದು.
ಓಕೆ. ಹಾ ಹಾ ಅಂದ್ರೆ ಹಾ
ಅದರಲ್ಲೂ ಕೂಡ ಅವ್ರಿಗೇನಾದರೂ ಅಸೋಸಿಯೇಟೆಡ್ ಬಿ ಪಿ ಇದ್ದರೆ, ಬಿ ಪಿ ಕಂಟ್ರೋಲಲ್ಲಿ ಇಲ್ಲದೆ ಇದ್ದರೆ ಈ ಬ್ಲೀಡಿಂಗ್ ಆಗೋದು ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಹ್ಮ್ ಹಾ
ಇದೇನು ಚಿಂತೆ ಮಾಡಬೇಕಾಗಿಲ್ಲ, ಯಾಕಂತಂದರೆ ಇದು ಔಷಧಿ ತಗೊಳ್ತಾ ಇರೋದ್ರ ಸೈಡ್ ಎಫೆಕ್ಟು ಓವರ್ ಡೋಸಿಂದ ಆಗಿರೋದ್ರಿಂಥದ್ದು.
ಹ್ಮ್ ಓಕೆ.
ಆದ್ರಿಂದ ಅದನ್ನ ಡೋಸ್ ಕಂಟ್ರೋಲ್ ಮಾಡಿಬಿಟ್ರೆ ಈ ಬ್ಲೀಡಿಂಗು ತಾನೇ ಕಂಟ್ರೋಲ್ ಆಗುತ್ತೆ.
ಹಾ
ಕೋಲ್ಡ್ ಪ್ಯಾಕ್ ಕೊಟ್ಕೊಂಡು ಮೂಗನ್ನ ಗಟ್ಟಿಯಾಗಿ ಹಿಡ್ಕೊಂಡು ಆ ಇದನ್ನ ಆಂಟಿಕೋಗ್ಯುಲೇಷನ್ನ ಕಡಿಮೆ ಮಾಡಿಬಿಟ್ರೆ ತಾನಾಗೆ ಸರಿಯಾಗುತ್ತೆ, ಯಾವುದು ಚಿಂತೆ ಮಾಡಬೇಕಾಗಿಲ್ಲ.
ಹ್ಮ್ ಓಕೆ. ಹಾ
ಆಮೇಲೆ ಈ ಆಂಟಿಕೋಗ್ಯುಲೇಷನ್ ತಗೊಳ್ಳೋರ್ಗೆ ಕೆಲವೊಂದು ತರಕಾರಿಗಳನ್ನ ತಗೊಳ್ಬಾರ್ದು.
ಹ್ಮ್
ಅಂದ್ರೆ ಉದಾಹರಣೆಗೆ ಈಗ ಕ್ಯಾಬೇಜ್ ತಗೊಂಡ್ರೆ ಅದಕ್ಕೂ ಮತ್ತೆ ಈ ತಗೊಳ್ತಾರ ಔಷಧಿಗೆ ಒಂದು ಇದಾಗುತ್ತೆ, ಅದು ಒಳ್ಳೇದಾಗೋದಿಲ್ಲ, ಇದ್ರದ್ದು ಇಫೆಕ್ಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಯಾವಾಗಲೂ ಕೂಡ ಇದು ತಗೊಳ್ತಾ ಇರೋ ಡೋಸನ್ನ ಕರೆಕ್ಟ್ ಮೇಂಟೈನ್ ಮಾಡಿ two point five I N R maintain ಮಾಡಿದ್ರೆ ಈ ಥರ ಬ್ಲೀಡಿಂಗ್ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹಾ ಹಾ ಅಂದ್ರೆ ಈ ಒತ್ತಡದ ಕಾರಣಕ್ಕಲ್ಲ ಅಲ್ಲ, ಅಂದ್ರೆ ನಿರಂತರವಾಗಿ ಪ್ರೆಸ್ ಮೀಟ್ ಮಾಡ್ತಾ ಇದ್ರು, ಜೊತೆಗೆ ಕೆಲಸದ ಒತ್ತಡ.
ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ. ಒತ್ತ ಒತ್ತಡಕ್ಕಲ್ಲ, ಮಾತ್ರೆ ಬಹುಶಃ ಆ ಡೋಸನ್ನು ಜಾಸ್ತಿ ತೊಗೊಂಡಿರ್ಬೋದು, ಮರ್ತ್ಬಿಟ್ಟು ತೊಗೊಂಡಿಲ್ಲ ಅಂತ ಇನ್ನೊಂದು ಎಕ್ಸ್ಟ್ರಾ ತೊಗೊಂಡಿರ್ಬೋದು.
ಹ್ಞೂ ಹ್ಞೂ
ಆದರೆ ಮಾನಸಿಕ ಒತ್ತಡದಿಂದ ಬರೋದಿಲ್ಲ.
ಓಕೆ ಹಾಂ ಹಾಂ
ಮಾನಸಿಕ ಒತ್ತಡದಿಂದ ಬಿ ಪಿ ಜಾಸ್ತಿ ಆಗ್ಬೋದು.
ಹ್ಞೂ
ಆ ಬಿ ಪಿ ಅಕಸ್ಮಾತ್ ಅವ್ರಿಗೆ ಇದೇನೋ ಇಲ್ಲೋ ನಮಗೆ ಗೊತ್ತಿಲ್ಲ. ವ್ಯಾಲ್ವ್ ರಿಪ್ಲೇಸ್ಮೆಂಟ್ ಆಗಿದ್ದು ಎಲ್ರಿಗೂ ಗೊತ್ತಿದೆ.
ಹೌದು
ಸೊ ಹಾಗಾಗಿ ಅಕಸ್ಮಾತ್ ಬಿ ಪಿ ಇದ್ದರೆ ಮಾನಸಿಕ ಒತ್ತಡ ಆದಾಗ ಅದು ಕೂಡ ಜಾಸ್ತಿ ಆಗುತ್ತೆ ಬಿ ಪಿ.
ಹ್ಞೂ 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 ಹಾಂ ಹಾಂ
ಆವಾಗಲೂ ಕೂಡ ಇದು ನೇಸಲ್ ಬ್ಲೀಡಿಂಗ್ ಆಗ್ಬೋದು.
ಓಕೆ
ಬಟ್ ಏನು ಅಂತಂದರೆ ಡೋಸನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಬಾರ್ದು, ಕಡಿಮೆನೂ ಆಗಬಾರ್ದು, ಹೆಚ್ಚು ಆಗಬಾರ್ದು, ಒಂದು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು.
ಓಕೆ ಹ್ಞೂ ಹ್ಞೂ
Two point five I N R maintain ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಆಗಲ್ಲ.
ಓಕೆ, ಅಂದರೆ ತೀರಾ ಅಪಾಯ ಏನೂ ಇಲ್ಲ?
ಇಲ್ಲ ಇಲ್ಲ, ಖಂಡಿತ ಇಲ್ಲ, ಏನು ಅಪಾಯನೂ ಇಲ್ಲ, ಚಿಂತೆ ಮಾಡಬೇಕಾಗಿಲ್ಲ.
Okay, thank you madam, thank you so much.
ಆಯಿತಾ? ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
Okay okay.